Hello guys,
Welcome to our YouTube channel.
Full busy ಈಗ ಅಡ್ಗಿಗಳ್ನಾಗ ಅದು ಮಾಡಿದು ಮಾಡಂತಿ. ಇವತ್ತೇನು ಮಾಡತ್ತಾರ?
ಇವತ್ತ ನಾವು ಮುರ್ಕುಲ್ ಮಾಡ್ಲತ್ತಿದ್ದೆವು, ಡೋನಟ್ಸ್ ಮಾಡ್ಲತ್ತಿದ್ದೆವು. ನಮ್ಮ Christmas ಸ್ಪೆಷಲೇ ಡೋನಟ್ಸ್ ಅದ. ಇನ್ನ ತೋಲ್ ಚೀಸ್ ಮಾಡ್ತಾಳ ಅಂತಂದ್ರೆ ಡಬಲ್ ಕಮಿಟ್ಟ, ಗುಲಾಬ್ ಜಾಮೂನ್, ಕರ್ಜಕಾಯಿ ಮತ್ತು ಇನ್ನ ಏನೇನೋ ಮಾಡ್ತಾಳಂತ.
ಹೋಳ್ಗಿ ಮಾಡ್ತಾಳ ಮಮ್ಮಿ, ಮಾಡ್ತಾಳ.
ಹೋಳ್ಗೆ ಅದಕ್ಕೆ ಮಾಡ್ತಾರ? ಇಲ್ಲ,
ನಿಮ್ಗೆ ಪುನಃ ಅದ ಸುಮ್ಮನೆ ಕೊಡು.
ಹೋಳಿಗೆ ಮಾಡಲ್ಲೇವು ಗಾಯ್ಸ್ ಇದಕ್ಕ ನೋಡ್ರಿ. ಬಟ್ ಇವತ್ತಿಂದ ಇವತ್ತಿಂದ ಡೇದಾಗ ನಾವು ಮುರ್ಕುಲ್ ಮತ್ತು ಡೋನಟ್ಸ್ ಮಾಡ್ಲತ್ತಿದ್ದೆವು. ಸೊ ಹೆಂಗ್ ಹೆಂಗ್ ಮಾಡ್ತಾಳ ಮಮ್ಮಿ ಅಂತ ತೋರಿಸ್ತೇನೆ ನೋಡ್ರಿ. ನಾವು Christmas ಕಾಯದೆ ಇದಕ್ಕ ತಿಂಬ ಕಡೆದೆ.
ಸ್ಪೆಷಲಿ ನಾನು ಅನ್ಸಲಿಂದ್ರೆ ಎಲ್ಲ ಚೀಸ್ ಮಾಡ್ಬೇಕು ನಮ್ಮ ಮಮ್ಮಿ, ಬಿಡಲೇ ನಾ ಮಾಡಸ್ ತನಕ. ಏನದ ಇದು?
ಕಾಯಿ ಹೋಳಿಗೆ ಕಾಯಿ ಹೋಳಿಗೆ
ಆಯ್ತಾ, ಆಕಿ ಕರಿ ಜರ ನಮ್ಮ ಅಕ್ಕೋಗ ಹೋಳಿಗೆ ಎತಕ್ ಮಾಡ್ತಾಳ ಮಾಡೋಳ ಅಂತ.
ಯಾಕ ಈ ಕಾಯಿ ಹೋಳಿಗೆ ಮಾಡೋಕೆ ಮಾಡಿಲ್ಲ.
ನಾ ಅಂದಿದ್ದೆ ಆಕಿ ಮಾಡ್ತಾಳೆ ಅಂತ ಇಲ್ಲ ಅಂತ.
ಎಳ್ಳು ಶೇಂಗಾ, ಎಳ್ಳು ಶೇಂಗಾ ಮತ್ತೇನು ಇರ್ತಾವೆ? ಸೋಪು, ಇಲಂಚಿ, ಬೆಲ್ಲ.
ನೋಡಿದಿರ ಗಾಯಸ್, ನಮ್ಮ ಮಮ್ಮಿ ಹೋಳಿಗೆ ಮಾಡತ್ತಾಳಂತ. ನಮ್ಮ ಅಕ್ಕ ಸುಮ್ಮನೆ ಇಲ್ಲ ಅಂತಾಳ. ನಾ ಹೇಳತ್ತಿದ್ದೆ ಮಾಡ್ತಾಳ ಮಮ್ಮಿ ಹರ್ಸಲ್ಲ ಅಂತಿ. ನಾ ತಿಂಬಕ್ಕಿದ್ದೆ ನನಗೆ ಪುಣ್ಯ ಇರ್ತದ. ಏನೇನು ಮಾಡ್ತಾಳಂತಿ ಮಾಡ್ಲತ್ತಾಳ ಮಮ್ಮಿ ಕಾಯಿ ಹೋಳ್ಗಿ. ನೀ ಏನು ಮಾಡತ್ತಿದ್ದಿ? ತಿನ್ಕೋತ ಕುಂತಿದ್ದೀನಿ.
ನೋಡಿ ಇವೆಲ್ಲ ಐತೆ ತೋರ್ಸೋದು.
ಗಾಯ್ ಏ
ಗಾಯ್ಸ್
ಜರ ಸೂಟ್.
ಗಾಯ್ಸ್ ಮಾಡ್ಲತ್ತಾರ ಇಕ್ಕ ಮೂರ್ಕೊಲ್ ಮಾಡತ್ತಾರ ನಮ್ಮಲ್ಲಿ.
ಅಕ್ಕ
ಆಲ್ರೆಡಿ ಇಕ್ಕ ಮಾಡ್ಯಾರಿ ಸೂ.
ಗಾಯ್ಸ್, ಹರ್ ಸಲ ನಮ್ಮ ಅಣ್ಣ ಹಿಡಿತೀನು, ಈ ಸಲ ಅವ ಬಿಸಿ ಆಗ್ಯಾನ. ಎಲ್ಲ ತಲೆ ಎಲ್ಲ ನನ್ನ ತಲೆ ಮ್ಯಾಗ ಬಂದು ಗಾಯ್ಸ್ ವಜ್ಜಿ. ಪ್ಯೂರ್ ಹಾಕ್ಲಿ ಹೇಳೆ ಚಕ್ಲಿ ಅದಕ್ಕೆ ರೌಂಡ್ ಮಾಡ್ಕೊಂಡು
ಮಮ್ಮಿ ಆಕೆನ ಮಾಡತ್ತಾಳ ಈಗ, ನೀ ಏನಿ ಮಾಡತ್ತಿಲ್ಲ ನೋಡು.
ಹ್ಞೂ ಹ್ಞೂ ಇಲ್ಲಪ್ಪ, ಎಲ್ಲ ಹಾಕಿದ್ದಾನೆ.
ಗಾಯ್ಸ್. ನಮ್ಮ ಮಮ್ಮಿ ಏನ್ ಮಾಡತ್ತಿಲ್ಲ ಗಾಯ್ಸ್, ಸುಮ್ಮನಂತೆ ಗಾಯ್ಸ್. ಪೂರ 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 ನಮ್ಮ ಮಮ್ಮಿನೇ ಮಾಡ್ತಾಳ ಪಾಪ. ನಾ ಸುಮ್ಮನೆ ತೊಡ್ತಡೆ ಕೈ ಹಸ್ತೆ ಅಟ್ಟೆ. ಅಲ್ಲಿ ನೋಡ್ರಕ್ಕ, ಮುಂಜಾನೆ ಎದ್ದು ಹಿಡ್ದು ಊಟ ಮಾಡಲ್ಲ, ಅದ್ರೊಳಗೆ ಹಾಳಾಗಿ ಪೂರ ಇಕ್ಕ. ಇಲ್ಲ ನೋಡ್ ಗಾಯ್ಸ್, ಇಲ್ಲ ನೋಡ್ ಗಾಯ್ಸ್, ಇದು ಗಾಯ್ಸ್ ನಮ್ ಗಾಯ್ಸ್ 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 ಇದು ನಮ್ ಮಮ್ಮಿ ಹಿಂಡ್ಯಾಳ.
ಜಿಗಿ ಬರ
ಇದು ನೋಡ್ರಿ, ಫುಲ್ ಫುಲ್ ರೌಂಡ್ ರೌಂಡ್ ನಾ ಮಾಡಿದೆ ಇದು.
ಹಿಟ್ಟು ಜಿಗಿ ಬಂದ್ರೆ ಚಂದ ಆಯ್ತದೆ.
ಮುರ್ಕುಲ್ ಐತಿಗೆ ಏನ್ ಮಾಡ್ತೀರಾ ಮಮ್ಮಿ ಮತ್ತ?
ಡೋನಸ್ ಮಾಡ್ತೇವೆ, ಮತ್ತೇನು ಮಾಡೋದು?
ಬಿರಿಯಾನಿ ಮತ್ತೆ ಡೋನಟ್ಸ್ ನಮ್ Christmas ಸ್ಪೆಷಲ್. ಮುರ್ಕುಲ್ ಬಿ, ಬಟ್ ಡೋನಟ್ಸ್ ಅಂದ್ರ ಅದು ಒಂಥರ ಎಲ್ಲರೂ ಭಾಳ ಇಷ್ಟಪಡ್ತಾರ.
ಗಾಯಸ್, ನಮ್ಮ ಮಮ್ಮಿ ಕರ್ಜೆಕಾಯಿ ಮಾಡ್ತಾಳ ಅಂತ ಅದಕ್ಕೆ ನಂಗೆ ಕೊಬ್ಬರಿ ಗೀಚ್ ಅಂದಾಳ, ಅದಕ್ಕೆ ಕೊಬ್ಬರಿ ಗೀಚ್ಲತ್ತಿದೆ. ನಂಗೆ ಅಲ್ಲಿ ಮುರ್ಕುಲ್ ಮಾಡಕ್ ಹೊಂಟಿಲ್ಲ, ಅದ್ರ ಸಲಿಂದ ಕೊಬ್ಬರಿ ಗೀಚ್ಕೊತ ಕುಂತಿದ್ದೆ. ಇವತ್ತು ಡೋನಟ್ಸು, ಕರ್ಜೆಕಾಯಿ, ಮುರ್ಕುಲ್ ಮತ್ತೆ ಏನೇನು ಮಾಡ್ತಾಳೆ ನನ್ನ ಮಮ್ಮಿ. ಸದ್ಯಕ್ಕೆ ನನ್ನ ಕೆಲಸ ಇದು.
ಸಿಗ್ತದ.
ನಮ್ಮ ಮಮ್ಮಿಕ ರವಾ ದುಂಡಿ ಮಾಡ್ಲಕ ಹಾಲು ಕಾಸ್ಲತ್ತಾಳ.
ನಾಳೆ ವೇಸ್ಟ್ ಇಲ್ಲ ಆಯ್ತದ.
ಏನೋ ಡಬಲ್ಕ.
ಡಬಲ್ ಕಾ ಬಿಟ್ಟು ಅದು ಮಾಡಿದ್ರೆ ನಾಳೆಗೆ ಮಾಡ್ಬೇಕು, ಇವತ್ತು ಮಾಡ ಬರಲ್ಲ.
ಈಗ ಗೊತ್ತಾ, ಕರೆ ಚೀಸ್ ಮಾಡಮ್ ನಾಳೆಗೆ.
ಕರೆ ಜಾಮೂನ್ ಕರೆದಿರ್ತದೆ.
ಜಾಮೂನ್ ಅದು ಛೋಟ ಮೋಟ ಆಯ್ತು, ದೊಡ್ಡ ದೊಡ್ಡ ಅದು ಜಾಮೂನು, ಡಬಲ್ ಕಾ ಮಿಟ್ಟ, ಮತ್ತೆ ಏನು ಅಂತಂದ್ರ ಬನಾನಾ ಶೇಕ್, ಅದು ನಾಳೆಗೆ ಮಾಡಮ್.
ಮತ್ತೆ
ಅವ್ ಮೂರ್ ಐಟಮ್ ನಾಳೆಗೆ ಮಾಡ್ಯಾರಿ, ನಾಳೆಗೆ ಹಬ್ಬನೇ ಇರ್ತದ.
ನಮ್ಮ ಅಕ್ಕ ಬಟ್ಟೆ ವಾಶ್ ಮಾಡಿ ಬಂದಳು ಇಕ್ಕ. ಈಗ ಮತ್ತೆ ಇದು ದಂಧೆ ಹಚ್ಕೊಂಡಳ ಶುರು.
ಸೀರಿಯಸ್ಲಿ ಗೈಸ್, ನಮ್ಮ ಮಮ್ಮಿ ಅಡ್ಗೆ ಇಷ್ಟು ಟೇಸ್ಟ್ ಮಾಡ್ತಾಳ. ನಮ್ ಖಾನದಾಗ ನಮ್ಮ ಮಮ್ಮಿ ನೋಟ್ ಅಡ್ಗೆ ಟೇಸ್ಟ್ ಯಾರು ಭೀ ಮಾಡಲ್ಲರು. ಹಿಂಗ ಎಲ್ಲ ನೋಡಿ ಎಲ್ಲರೂ ನಮ್ದು ಯಾರು ನೋಡಿದ್ರಿ ಪ್ಲೀಸ್, ನಮ್ ಚಿಕ್ಕಮ್ಮ, ನಮ್ದು ಆಂಟಿ, ನಮ್ಮ ಅತ್ತೆ ಯಾರು ನೋಡಿದ್ರಿ ಎಲ್ಲರೂ ತಪ್ಪು ತಿಳ್ಕೊಬೇಡ್ರಿ. ತಿಳ್ಕೊಂಡ್ರಿ ಬಿಡ್ರಿ ಅವ್ರು. ಆಬ್ವಿಯಸ್ಲಿ ಏನ್ರ ಅಡ್ಗೆ ಮಾಡತ್ತಂದ್ರ ಮಮ್ಮಿ ಫೋನ್ ಹಚ್ಚಿ ಕೇಳ್ತಾರ, ವೈನಿ ಇಷ್ಟ್ ಮಾಡಿದಿರಿ, ಇಷ್ಟ್ ಹಾಕಿದಿರಿ, ಇನ್ನ ಏನೇನ್ ಹಾಕ್ಬೇಕ್ರಿ, ಏನೇನಿಲ್ಲ ರೀ.
ಸ್ಪೆಷಲಿ ನಮ್ಮ ಪ್ರಾಡಕ್ಟ್.
ಸ್ಪೆಷಲಿ
ಆಕೆ ಯಾಕೋ ಹಚ್ಚಿನ ಹಚ್ಚಾರ ಹೊಡ್ದಾರ.
ನಮ್ಮ ಮಮ್ಮಿ ನಮಗ ಬೈತಾ ಇರ್ತಾಳ, ನಾವು ಈಗ ನಾವು ಹಿಂಗೆ ಕೈ ಯಾರ ಮಾಡೋದ್ ನೋಡೇ ಕಲ್ಕೊಂಡೆವು, ನೀವ್ ಹೆಂಗ್ ಕಲ್ಕೋತೀರಿ, ಹೆಂಗಿಲ್ಲ, ಮುಂದ್ ಮುಂದ್ ಹೆಂಗ್ ಮಾಡ್ತಿಂತೀರಿ ಅಂತಾಳ. ಏನ್ ಮೇಡಮ್, ನಾವ್ ಮುಂದ್ ಮುಂದ್ ರೆಡಿಮೇಡ್ ತಿಂತೇವೆ ಅಂತ ಹೇಳದ ಮಮ್ಮಿನ.
ಮಮ್ಮಿನೇ ಅಂದಾಳ, ನೀವು ಮೊನ್ನೆ ಏನ್ ಮಾಡ್ಕೊಂಡ್ ತಿಂಬಲ್ರಿ, ಹಿಂಗ ರೆಡಿಮೇಡ್ ತಿಂತೀರಿ ನೀವು ಹೆಂಗ ಬಿ ಅಂತ ಮಮ್ಮಿ ಹೇಳ್ತಾಳ. ಯಾಕಂತ ಅಂದಿರ್ಬೇಕ.
ಇವಳು ಬಂದ್ಬಿಟ್ಟು ಮೊನ್ನೆ ಕೆಲ್ಸದವಳು.
ಯಾವುದು ಆಚೆಕಿಂದ
ದುಂಡಿ ಪ್ರಿಪ್ರೇಷನ್ ನಡೀತಿದೆ ಗಾಯ್ಸ್. ನಾವು ಪ್ರಿಪೇರ್ ಮಾಡ್ತಿದೀವಿ ಏನಂದ್ರೆ,
ನಾಳೆ
ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ.
ಹೌದಾ ಗೆಳತಿ, ಮಂಜ ಗೆಳೆಯ,
ಇದು ತೆಗಿ ಜರ.
ತೆಗಿಲಕ್ ಹೊಂಟಿಲ್ಲ ನನಗೆ. ಕಡ್ದಕ್ಲ ಮಮ್ಮಿ ಇದಕ್ಕ.
ಮಂಜ. ಏನ್ ಮಾಡತ್ತಾನವ?
ಮಮ್ಮ ಮಂಜ.
ಯಾಕೆ ತೆಗಿನೇ ಅದನ್ನ ಮಾಡ್ತೆ ಗಾಯ್ಸ್. ರವದುಂಡಿ ಮಾಡತ್ತೇವ ನೋಡ್ರಿ ನಾವೀಗ. ಎಷ್ಟು ಚಂದಿ ಸಾಗ್ಯಾವ ಈಗ ಪೂರ.
ನೀಟ್ ಕಾಣತ್ತದ, ನೀಟ್ ಕಾಣತ್ತದ ರವದುಂಡಿ.
ಅವು ತೋರ್ಸೆ. ಬಾಲ್ ಬೈಗೆಲ್ಲ ಈ ಹಂಗೆ ಬಂದು ವಿಡಿಯೋ ಮಾಡೋದು.
ಬಾ ಬಲ್ ಬಾ ತೋರ್ಸು. ಸಿ ಗಾಯ್ಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ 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 ಎಷ್ಟು ಚೆನ್ನಾಗಿ ಬಂದಿದೆ.
ಹಿಂಗೆ ಅದ್ರಾಗೆ ಇರ್ತವೆ. ಯಾರೇ ಆತ ಹಿಂಗೆ ನೋಡಿ ನೋಡಿ ನೋಡಿ.
ಅದೇ ಅಡಿಗೆ.
ಗಾಯ್ಸ್ ನೋಡ್ರಿ ಎಷ್ಟು ಚಂದ ಮಾಡತ್ತಿದೆ ನಾ ಡೆಕೋರೇಟು ಅವ್ರ ಉಂಡಿ.
ಆ, ಇಲ್ಲ ಆ ಫೋಟೋದಾಗ
ಇದ್ರಾಗ ಹಾಕಿ ನೋಡಿ ಕನಿ ಕಿಸ್ಮಿಸ್.
ಇದಕ್ಕೆ ಮತ್ತೆ ಮತ್ತೆ ಸೌಂಡ್ ಕೊಡ್ತಿರಲ್ಲ.
ಅದು ಯಾವಾಗ
ಹ್ಮ್
ಇದೇ.
ಒಳ್ಳ ನೀ ಏನೇನು ಒಳ್ಳತ್ತಿದ್ ಒಳ್ಳ.
ಅವ ಹಳ್ಳಿಗೆ ವಾಯ್ಸ್ ಕೊಡ್ತಾರೆ ನಿಂದಂತ. ಆಯ್ತು, ನೀ ಏನ್ ಮಾತಾಡಿದ್ ನಾ ಹಂಗೆ ಇಡ್ತೆ, ಕಟ್ ಮಾಡಲ್ಲ. ಈಗ ಕರ್ಜೆಕಾಯಿದ್ದು ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋದ್ರ. ಕರ್ಜೆಕಾಯಿ ಮಾಡಾಗ ನಮ್ಮ ಮಮ್ಮಿ ಕರ್ಜೆಕಾಯ್ದಾಗ ಇವೆಲ್ಲ ಹಾಕ್ತಿ ಮಮ್ಮಿ.
ಹ್ಮ್ ಬೇರೆ ಕಾಜು ಬಾದಾಮ.
ಇವು ಸ್ಟ್ಯಾಂಡರ್ಡ್ ನೋಡ್ರಿ. ಕರ್ಜೆಕಾಯಿ ಪಲ್ಯ ಇಂಥವೆಲ್ಲ ಏನ್ ಭೀ ಹಾಕೋದು ಇರ್ತದಿಲ್ಲ. ಸುಮ್ಮನೆ ಕೊಬ್ಬರಿ ಸಕ್ಕರೆ ಹಾಕಿದ್ರೇನೋ ಮಾಡಿದ್ರೇನೋ.
ರವಾ ರವಾ ನಾ ಕಾಜು ಬಾದಾಮ ಎಲ್ಲ ಹಾಕೋದು.
ಪೂರ ಕಾಜು ಬಾದಾಮ್ ಎಲ್ಲ ಹಾಕ್ಲತ್ತಾಳ. ಸ್ಟ್ಯಾಂಡರ್ಡ್ ಕರ್ಜೆಕಾಯಿ
ಮಿಕ್ಸರ್ ಮಾಡ್ರ ಆಯ್ತು ಕರೆ, ಮಮ್ಮಿ ದಮ್ ದಮ್ ಬೇಕು ಅಂತ ಕುಟ್ಕೋತ ಕೂಡ್ತಾಳ. ಮಿಕ್ಸರ್ ಮಾಡು.
ಮಿಕ್ಸಿ ಮಾಡಿದ್ರೆ ಪೂರಾ ಬುಕ್ನಿ ಆಯ್ತಾ? ಹಂಗೆ ಹೆಂಗಾಯ್ತದ?
ಅದೇ ಅಲ್ಲತ್ತೆ, ಪರ್ಫೆಕ್ಟ್ ಮಾತ್ರಮ್ಮ, ಪರ್ಫೆಕ್ಟ್.
ನೋಡ್ರಿ ಗಾಯ್ಸ್, ನಮ್ಮ ಅಕ್ಕನ ಮೆಹನತಿ ಹೆಂಗದ. ಏನ್ ಮಾಡತ್ತಿದೆ ಕನಿ?
ಕರ್ಜಕಾಯಿ ಹಿಟ್ನ ಹಾಕ್ಲತ್ತಿದೆ guys. Smooth smooth cute cute ಅನ್ಸುತ್ತೆ.
ನೋಡಮ್ಮಿ, ಇರ್ಲೇಟು ಸಣ್ಣ ಮಾಡತ್ತೇನ.
ಹ್ಮ್ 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 ಮೇತಗಿ ಖರೆ ಎಣ್ಣೆ ಸಂಭಾಸ್ ಮಾಡು, ಮ್ಯಾಲ ಹಾಕೊಂದಿಗಿನ.
ಹ್ಮ್ ನೋಡ್ರಿ, ನಾನೇ ಕರಿಲತ್ತಿದೆ. ಇದೊಂದ್ ಕೆಲಸ ಪರ್ಫೆಕ್ಟ್ ಮಾಡತ್ತಿದೆ ಅಂತ.
ತೆಗಿ ತೆಗಿ.
ಫ್ಲಾಟಿಸ್ಲತ್ತಾರ ಯಾರು ಪರ್ಫೆಕ್ಟ್ ಅಂತ.
ನೀನೆ
ಒಂದೊಂದೇ ಹಾಕ್ಬೇಡ, ಎರಡು ಮೂರು.
ಇಲ್ಲ ಚೀ ಕುಟ್ಲತ್ತಳ ನಮ್ಮ ಅಕ್ಕ. ಏಲಕ್ಕಿ ಅಂತಾರಲೆಕ್ಕ ಅದಕ್ಕೆ ಮುಂದನೆ.
ಸಾಕ.
ಎರಡು ಕಿಲೋ ಎರಡು ಕಿಲೋ ಇದು ಮಾಡೋದು ಸಾಕು ಮಕ್ಕಳು. ಅದು ಇದು ಹಾಕಿ
ಡೋನಟ್ಸಿನ ಸಲಿಂದ ನಮ್ಮ ಮಮ್ಮಿ ಹಿಟ್ಟೆಲ್ಲ ಕಲ್ಸ್ಕೊಂಡ್ ಇಟ್ಕೊಲತ್ತಾಳ.
ಹಾಕಿಬಿಟ್ಟಿದೆ ಸಾಕು.
ಅದಕ್ಕೆ ಈಗ ಇದಕ್ಕೆ
ತೋಲ್ ತೋಲ್ ಬಾರಿಕ್ ಮಾಡಬೇಡ.
ಏನ ಮನು, ಏನ ಮನು, ಏನ ಮನು, ಏನ ಮನು.
ಏನಂತಾರ, ಜಲೋಡಿ ಮಾಡತ್ತಾಳ ಹಿಟ್ಟಿಗೆ. ಏ ಕರೆಕ್ಟೇನಾ ಹಿಟ್ಟು
ಡೋಣ ಅಂದಿಲ್ಲಿ.
ಈ ಡೋನಟ್ಸ್ ಕಡೆ ಅದಾನ, ಇದ್ರಾಗೆ ಹಾಕ್ತಾರ
ಜಲೋಡಿ? ಹಾ, ಡೋನಟ್ಸ್ ಸಲಿಂದು
ಹ್ಞೂ ಹ್ಞೂ
ಏನಿಲ್ಲ.
ಮಾಡ್ಲತ್ತಾಳ ಮಮ್ಮಿ.
ಇದ್ರಾಗೆ ಹಾಕ್ತಾರ ಖರೆ. ಇದು ಅಲ್ಲಿ ತಿನ್ನಕದು ಇದು ಬೇಕು ನಿಂಬಲ್ಲಿ.
ಫುಲ್ ಅಡ್ಗೆ ಪ್ರಿಪ್ರೇಷನ್ ನಡುದು ಗಾಯ್ಸ್ ನಮ್ಮ ಮನೆಗೆ ಇವತ್ತು.
ಅದು ಏನಾಗದಂತಂದ್ರೆ ಯಾವಾಗ ಬಿ ಒಂದ್ ನಾಲ್ಕೈದು ದಿನ ಪೈಲೆ ಮಾಡ್ತಿದ್ದೆವು. ಈಗ ನಾಡ್ದಿಗೆ ಹಬ್ಬ ಅದ, ಇವತ್ತು
ಹ್ಮ್
ತುಪ್ಪ
ಮಾಡ್ಲೇಬೇಕು. ಏ ನನ್ ಫೋನ್ ಹೊಂಟದ ನೋಡ್, ನಿಕ್ಕು ಫೋನ್ ತಾ.
ಹಾಕಿದೆ.
ಅದಕ್ಕೆ ತೋಲ್ ಪ್ರೆಷರ್ ಹೆಚ್ಚಿಗೆ ಬಿದ್ದದ, ತೋಲ್ ಪ್ರೆಷರ್ ಆಗ್ಯದ. ಒಮ್ಮಿಗೆ ಒಂದೇ ದಿನದಾಗ ಐದಾರು ಐಟಮ್ ಮಾಡ ಮಾಡಂತಂದ್ರೆ ಥೋಡೆ ಹರತ್ ಆಗ್ಲತ್ತದ.
ನಮ್ಮ ಅಣ್ಣ ಬಂದು ನಾನು ದಂಧೆ ಮಾಡ್ಟಿ ಬಾ.
ಈಗ
ರೆಸ್ಪಾನ್ಸೇ ಇಲ್ಲ, ವ್ಯಾಲ್ಯೂವೇ ಇಲ್ಲ ನಮಗೆ. ಇವಾಗ ಡೋನಟ್ಸ್ ಪ್ರಿಪ್ರೇಷನ್ ನಡ್ದದ ಗಾಯ್ಸ್. ನಮ್ಮ ಅಕ್ಕಲ್ಲ ಆಟಸ್ಲತ್ತಾಳ ಡೋನಟ್ಸ್ ಮಾಡಕ್ಕ. ಮಾಡಿ ಅವಕ್ಕೆಲ್ಲ ಬಿಸ್ಕಿಟ್ ಟೈಪ್ನಾಗ ಮಾಡಬೇಕು.
ಅಲ್ಲಿ ಮ್ಯಾಲ ಖಾಲಿ ಅದ. ಹೊರ ಹೊರಗದ ಬಿಡ್ಸಕ್.
ಬಿಡ್ಸಕ್ಲಿ.
ಹಾಂ, ಅದ ಕೆರಸ್ದಾಗ ಬಿಡ್ಸಕ್.
ಹ್ಞೂ ನೋಡ್ರಿ ನಮ್ದು ಇಂಡಿಯನ್ ಮದರ್ಸ್ ಹೆಂಗಂತ.
ಪೇಪರ್ಗಳು ಇಲ್ಲ ಈಗ ಎಲ್ಲ ಹಾಕಿ
ಇಲ್ಲಿ ಚಿಕನ್ ಪ್ರಿಪ್ರೇಷನ್ ನಡೀತಿದೆ, ಇಲ್ಲಿ ಡೋನಟ್ಸ್,
ಒಂದೇನೆ
ಇಲ್ಲಿ ಲಾಟಸದು.
ತಂಗಿ.
ನಮ್ಮ ಅಕ್ಕಗೆ ಸಾಕಾಗ್ಯದ ಅಂತ ಹೇಳಿ ನಮ್ಮ ಅಣ್ಣ ಮಾಡತ್ತಾನಿಕ್ಕ.
ಚಾ ಮಾಡತ್ತೆ ಕೂಡ.
ಇಂಥ ಅಣ್ಣನ್ನ ಪಡೆಯೋಕೆ ಪುಣ್ಯ ಮಾಡಿರ್ಬೇಕು.
ನೀ ಹಂಗೆ ಕೂಡ್ಬೇಕು.
ನೋಡ್ದೆ ಮಮ್ಮಿ, ಧನ್ಯ ಮಾಡಕಚ್ಚಿ ವಿಡಿಯೋ ಮಾಡ್ತಾರ ನೋಡಿ.
ಹಾಂ, ಆ ಚಮಚ ತಾ, ಚಾ ಚಮಚ.
ಖುಷಿ ವಿಚಾರ ಏನಂದ್ರ ನಮ್ಮಲ್ಲಿ ನೋಡತ್ತಿರ್ಬೇಕು ನೀವು, ಇದು ಟಿವಿ ಅದಲ್ಲ. ಈಗ ಈ ಟಿವಿ ಪ್ಲೇಸ್ನಾಗ ಬೇರೆ ಟಿವಿ, ಹೊಸ ಟಿವಿ ಹೊಂಟದ ಗೊತ್ತು. ಸೊ ಹೊಂಟ ತರ ತರ ಅಂತ ಕೆಳಗ ನಿಕ್ಕು ಮತ್ತು ಅಕ್ಕ ಹೋಗ್ಯಾರ ಕೆಳಗ. ಸೊ ಈ ಟಿವಿ ಜಾಗದಾಗ ಈಗ ಹೊಸ ಟಿವಿ ಶಿಫ್ಟ್ ಆಯ್ತು. ಏ ಹೋಗ ನಮ್ಮ ಅಕ್ಕ ಚಿಂಟು ನಡ್ದಾರ. ಹಳ್ಳ ಕೆಳಗ ನೋಡ್ರಿ, ಬಿಡ್ಸಾಕ್ದಿರೇನ
ನಮ್ದೇನಂದಿತ್ತು ಇಬ್ಬರಿ ಬ ಬರಿ ಬಾ.
ಹೆಂಗ್ ಹಿಡ್ಕೊಂಡ್ ಬರ್ಲಕ್ ನಾ ಹಂಗ ಇಬ್ಬರಿಗಂದ ನಾವು.
ಏ
ನಮ್ ಟಿವಿ ಬಂತು. ಏ ಹಿಡಿನೇ, ಇಬ್ಬರು ಹಿಡ್ರಿ, ಹೋಯ್ತಿನ ಹೊಸ ಹೊಸದ್ರಾಗೆ.
ಸುಧಾರದು ಬೇರೆ ತಂತು ಎಲ್ಲ. ಅವನಿಗೆ ಅಂತ ಮಾಡ್ರಪ್ಪ. ನೀವು ಹಾದರ್ಸಿದದಾರ ನೋಡಿ, ತಗೊಂಡು ನೋಡಿ, ಡೇಟ್ ನೋಡ್ರಿ ಅದು.
ಗಾಯ್ಸ್, ಈ ಟಿವಿನ ನಾವು ಇಲ್ಲಿ ಶಿಫ್ಟ್ ಮಾಡ್ತಿದ್ದೀವಿ.
ಇವಾಗ ಓಪನ್ ಮಾಡ್.
ನಮ್ಮಣ್ಣ ಅನ್ಬಾಕ್ಸಿಂಗ್ ಮಾಡ್ಲತ್ತನ.
ಇಲ್ಲ, ಹೆಂಗೋ ತೆಗಿಬೇಕಂತ ಕೊಟ್ಟಲ್ಲ, ಹಂಗೆ ಹೇಳ ನೀನು.
ಯಾವ್ದು ಯಾವ್ದು ಇಂಟ್ರೆಸ್ಟ್ ಇಲ್ಲ ಮಮ್ಮಿ, ಟಿವಿ ಎಂಬುದೇ ಇಂಟ್ರೆಸ್ಟ್ ಇಲ್ಲ ಆಕಿ. ನಾವ್ ಅದೇ ರೂಢ ಹಾಕಿದ್ರೆ ಹಾಕ್ಮಳಕಿ.
ಏಟ್ ರೂಢ ಹಾಕಿದ್ರು ಹಾಕೋ ಮಾಡಾಕಿ.
ನಾವ್ ಚಂದ ಚಂದ ಸೀರಿಯಲ್ಗಳ ರೂಢ ಹಾಕಿದೇವ್ ಖರೆ, ಆಕಿ ಹ್ಯಾಬಿಟ್ ಹಾಕ್ಮಳ. ನಮ್ದು ಹಳೆ ಟಿವಿಯಲ್ಲಿ ಇಟ್ಟಿದ್ದೆವು ಗೈಸ್. ಇದು ನಂಗೆ ಭಾಳ ಇಷ್ಟ ಟಿವಿ, ಸೀರಿಯಸ್ಲಿ ಹೇಳ್ತೆ. ಎಷ್ಟು ಕ್ಯೂಟ್ ಅದ ನೋಡ್ರಿ, ಇಟ್ಟೆ ಅದ ಖರೆ. ಇದು ಬಂದ್ಬಿಟ್ಟು ನಾವು
ಏ ಕೈಗೆ
ನಂದು ರೊಕ್ಕಲ್ ತಗೊಂಡಿದ್ದಿತ್ತು ಟಿವಿ. ಸೀರಿಯಸ್ಲಿ ಮಮ್ಮಿ ಕೇಳಿ ಯಾವೇನೋ
ಸ್ಕಾಲರ್ಶಿಪ್ ಅದು Christmas ಟೈಮಿಗೆ ತಗೊಂಡಿದ್ದಂಗ ಅನ್ಸುತ್ತಲ್ಲ.
Christmas ಟೈಮಿಗೆ ತಗೊಂಡಿದ್ದೇವೆ ಅದು ಬಿ.
Christmas ಟೈಮಿಗೆ.
ಯಾವ್ದದ ನೋಡ್ರಂತ ಡಿಂಪು. ಡಿಂಪು ಎಷ್ಟ್ ದಿನ ಆಯ್ತು ನೀ ವಿಡಿಯೋದ ಬರಲ್ದಿ? ಹಾಯ್ ಏನೋ ಇಲ್ಲ ರೀ. ಸ್ಟ್ಯಾಂಡ್
ಸ್ಟ್ಯಾಂಡ್ ಇತ್ತಲ್ಲ.
ಹಲೋ. ಸುಮ್ಮನೆ ನಮ್ಮ ಅಣ್ಣ ಕೆಳಗೆ ಸ್ಟ್ಯಾಂಡ್ ಹಚ್ಚಿ ಇಡೋರಿ ಅಂತ ಹೇಳಿ ಟ್ರೈ ಮಾಡಿ ನೋಡ್ಲತ್ತನ. ಬಟ್ ಟಿ ವಿ ಹಚ್ಲಕ್ಕ ಅಂತ ಹೇಳಿ ಬರ್ತಾರಂತ, ಇನ್ನೊಂದು ಸ್ವಲ್ಪ ಹೊತ್ನ ಬರ್ತಾರ ಅಂದಿನ ನಮ್ಮ ಅಣ್ಣ ಸುಮ್ಮನೆ ನಾವೇ ಟ್ರೈ ಮಾಡಿ ನೋಡಮ್ಮಿ ಕೆಳಗಿಟ್ಟು ಸ್ಟ್ಯಾಂಡ್ ಹಚ್ಚಿ ಅಂತ ಹೇಳಿ ಮಾಡ್ಲತ್ತನ.
ಹೆಂಗ ನಾ ಹಿಡಿತೇನೆ, ಇಡಲ್ಲ ನಾ ಬಿಡ್ಸಕಲ್ಲ.
ಅಣ್ಣ ಈಚೆಗೆ ಸೈಡಿಗೆ ಬೀಳ್ತದ ನೋಡು ಕೊನೆಗೆ.
ಸ್ಕ್ರೂ ಅದ ಇದಕ್ಕೆ ಇದಕ್ಕೆ ಇರ್ತದ, ನಾವು ಸಪ್ರೇಟ್ ಬರ್ತದ.
ಸ್ಕ್ರೂ ಅಂದ್ರೆ ಗಾಡಿಗೆ ಹಚ್ಬೇಕಿತ್ತಣ್ಣ.
ನಂಗೆ ನಾ ತಗೊಲತ್ತಿ.
ಗೈಸ್, ಚಿಂಟು ಬಂದು
ಮತ್ತೆ
ಟಿವಿ ನೋಡಕ್ ಓಪನ್ ಮಾಡತ್ತಿನಾಗ ಹೊಂಟಿದಲ್ಲ.
ನಮ್ ಚಿಂಟು ಇಲ್ದೆ ವಿಡಿಯೋ ಫುಲ್.
ನೀನು ಪರ್ದ ಹಾಕ್ತೀನಿ, ಶಾಂತ ತಗೋ.
ನಿಂದ್ರ ಸ್ಟಾರೇ ತಗೊಂಡ್ ಇದೇ ತಗೊಂಡ್.
ಎಲ್ಲ ಲಿಪ್ಸ್ಟಿಕ್ ಹಾಕಿ ತಗೊಂಬ.
ಹ್ಮ್ ಲಿಪ್ಸ್ಟಿಕ್ ತರ್ಲಿ. ನಮ್ ಚಿಂಟು ಇಲ್ದೆ ವಿಡಿಯೋ ಇನ್ಕಂಪ್ಲೀಟ್ ಅಂತ ಅನ್ಸ್ಕೊಂಡ್ಬಿಡುತ್ತೆ ಗೈಸ್.
ಮಮ್ಮಿ ಏನ್ ಮಾಡ್ತಾಳ? ಚಾವಿ
ಆಯ್ತಾ? ಮಾಮ ಬರ್ತಾರಂತ. ಎಲ್ಲಿಂದ ಬರ್ತಾರಂತ?
ತೋರ್ಸಣ್ಣ ಹಂಗೆ ಮಾಡತ್ತಿದ್ದಿ ಜರ ಹತ್ತತ್ತ ಮಾಡು, ಅತ್ತ ಎತ್ತ ಮಾಡು ಹಿಂಗ.
ಎತ್ಬೇಕನ ಇಲ್ಲ. ತೀಸ್ ತೀಸ್ ಹಜಾರ್ ರೂಪಾಯಿ ಅದು.
ಮೌಸ್ ಇದ್ದಂಗದ ಗಾಯ್ಸ್ ಇದು ರಿಮೋಟು.
ಪೂರ ಒಂದ್ ತಿಂಗಳು ದುಡ್ದ.
ಸ್ಕ್ಯಾನರ್ ತ ನಮ್ಮ ಫೋನ್
ಜಸ್ಟ್ ಹಿಂಗ ಹಿಂಗ ಈ ಕಡೆ ಹೋಗೋದಿದ್ರ ಈ ಕಡೆ, ಈ ಕಡೆ ಹೋಗೋದಿದ್ರ ಗಾಳಿ ಮೇಲೆ ಮೌಸ್ ತಿರ್ಗಿಸಿನಂಗೆ ತಿರ್ಗಿಸ್ಬೇಕು.
ಸ್ಕ್ಯಾನರ್ ಮಾಡಿದ್ರೆ ಸೆಟ್ಟಿಂಗ್.
ಕಿಲ್ಲದ.
ಫೋನ್ ತಾನೇ ನಂದು.
ಮಾ ಅದೇ ಹೇಳತ್ತೆ, ಅದೇ ಹಿಂಗೆ ಕೊಲ್ ನೋಡಿ, ಎತ್ ಮಾಡಿದ್ರೆ ಹತ್ತು ಹೋಯ್ತದ ತಾನೇ. ಜರ ಕೊಡು, ಕ್ಲಿಕ್ ಮಾಡಲ್ಲ ಏನ್ ಬಿ.
ಇಲ್ಲ.
ಹವಾ ಮಾಡ್ಕೊಡ್ತಾವ.
ಗಾಯ್ಸ್, ಇಕ್ಕ ನಾ ಏನು ಭೀ ಕ್ಲಿಕ್ ಮಾಡಿ ಎಲ್ಲದ.
ತಂದು ಕುಡಿದಿ.
ಹ್ಞೂ, ಈ ಕಡೆ ಮಾಡಿದ್ರೆ ಈ ಕಡೆ, ಈ ಕಡೆ ಮಾಡಿದ್ರೆ ಈ ಕಡೆ, ಕೆಳಗೆ ಮಾಡಿದ್ರೆ ಕೆಳಗೆ, ಜಸ್ಟ್ ಹಿಂಗೆ.
ಹಂಗಂದ್ರೆ ಏನ್ ಮಾಡಕ್ ಬರಲ್ಲ ಮಮ್ಮಿ, ಮುಗೀತು. ಇಲ್ಲ, ಬ್ಯಾಡ ಬ್ಯಾಡ ಮಾಡ್ಕೊಳ.
ಈಗ ಹಚ್ಲಕ್ಕ ಇದು.
Device, you can easily connect with the T V by scanning the Q R code. Check the T V device name and connect by following the L G ThinQ.
So guys, ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆದ್ರೆ ಲೈಕ್ ಮಾಡ್ರಿ, share ಮಾಡ್ರಿ. ಹಂಗೆ ಯಾರು ನೋಡತ್ರಿ, ಪ್ಲೀಸ್ subscribe ಮಾಡ್ರಿ ನಮ್ಮ ಚಾನಲಿಗೆ. ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಮತ್ತೆ ಸಿಗ್ತೆ, ಅಲ್ಲಿವರೆಗೆ ವೇಟ್ ಮಾಡಿ. ಬಾಯ್.